ಮಗ ಕಾವೇರಿ, ಏನೋ ಮಾತಾಡಬೇಕು ಅಂದಲ್ವ? ಏನು ಏನು ಮಾತಾಡ್ಬೇಕಾಯ್ತು? ಅವ್ವ, ಎಲ್ಲಿ ಗಂಟೆ ಹಿಂಗೆ ಕೂತ್ಕೊಳ್ಳೋನೆ ನಾನುವೇ? ನಿನ್ಗೂ ಕಷ್ಟ, ಮನೆ ಅದು ಇದು ಖರ್ಚು ಅಂತ ಅದು ಇದು ಕಷ್ಟ ಅಲ್ವಾ ನಿನ್ಗುವೆ? ನಾನು ಏನಾರುವೆ ಮಾಡದ ಅಂತ ಕಣವ. ಮಗ, ಏನು ಮಾಡಿ? ಈಗಲೇ ಬೇಕಾದಂಗೆ ಮಾಡ್ತಾ ಕೂತಿದ್ಯಲ್ಲ ಕಷ್ಟಪಟ್ಟು. ಹಿತ್ಲಲ್ಲಿ ಸೊಪ್ಪು ಗಿಪ್ಪು ಉಯ್ಯೋದು, ನೀರು ಗೀರು ಹಾಕೋದು, ನೋಡ್ಕೊಳ್ಳೋದು, ಆಮೇಲೆ ಬಾಳೆಗಿಡ ಸೊಸಿಯ ನೋಡ್ಕೊಳ್ಳೋದು, ಹಂಗೆಲ್ಲ ಮಾಡ್ತಿದ್ದೀರಿ. ಇನ್ನೇನು ಮಾಡಿ ಮಗ? ನಾನು ಏನಾರು ಕೆಲಸ ಮಾಡೋದ ಅಂತ ಕಣವ. ಏನು ಮಾಡಿ ಕೆಲಸವ? ಹಾಂ, ಏ ನಿನ್ನ ಕೈಲಿ ಮಾಡ್ಕೊಂತ ಕೆಲಸ ಏನಿದದು? ಈಗ ಮಾಡಿದ್ರೆ ಕೂಲಿ ಮಾಡಬೇಕು, ಅದು ಬಿಟ್ರೆ ಏನೂ ಇಲ್ಲ ಕತೆ. ಏ ಏನೂ ಇಲ್ಲ, ಬೇಡ ಬಿಡು. ಇಲ್ಲಿ ಕೂಲಿ ಮಾಡೋಕೋದಿಯ ನೀನು? ನಾವೇನೋ ಗತ್ಕೆಟ್ ಮುಂಡೆವು, ನಾವೇನೋ ಮಾಡ್ತೀವಿ, ನೀನು ಯಾಕೆ ಮಾಡಿ? ಅದುವೇ ನನ್ನ ಕಣ್ಣು ಮುಂದೆ ಕೂಲಿ ಮಾಡೋದು? ಇಲ್ಲ ಇಲ್ಲ ಕಣವ, ನನಗಂತೂ ಆಯ್ಕಿಲ್ಲ. ನನ್ನ ಕಣ್ಣು ಮುಂದೆ ನಾನು ಇರೋ ಕಂಟ ನೀವು ಕೂಲಿಗೆ ಅನ್ನೋದು ಮಾತ್ರ ಹೋಗ್ಬೇಡಿ. ಅದುವೇ ನಮ್ಮಂಗೆ ಕಂಡವ್ರ ಕೈ ಕೆಳಗೆ ಕೆಲಸ ಕೆಲಸ ಮಾಡೋದು ಅದದಲ್ಲ. ಅಯ್ಯೋ ಕಣಪ್ಪ, ದೊಡ್ಡ ನಮಸ್ಕಾರ ಕಣವ. ಆ ಕಷ್ಟ ನಮಗೆ ಬೇಕು, ನಮಗೆ ಬರೋದು ನಿಮಗೆ ಬೇಡ ಕಣವ. ನಮ್ಮ ಕಷ್ಟ ನಮ್ಮ ತವ ಇರಲಿ, ನಿಮಗಂತೂ ಆ ಕಷ್ಟ ಬೇಡ ಕಣವ, ಬೇಡ. ಹೇಳ್ತಾ ಇವನಿ ಅಲ್ವಾ, ಬೇಡ. ಹಂಗಲ್ಲ ಕಣವ, ಎಷ್ಟು ದಿವಸ ಗಂಟ ಹಿಂಗೆ ಇರಾನೆ? ನಿನಗೂ ಏನಾರುವೆ ಸಹಾಯ ಆಯ್ಕಿಲ್ವಾ? ಏನೋ ನಿನ್ಗೋಸಿಯ ಸಪೋರ್ಟ್ ಆದಂಗೆ ಆಯ್ಕಿಲ್ವಾ? ಸುತ್ತಿ ಬಳಸಿ ಯಾತಿಗೆ ಮಾತಾಡನೆ? ಅದೇ ಕಣವ, ಹೆಂಗಿದ್ರು ಸುಮಾರಾಗಿ ಓದೋಕ್ಕೆ ಬರೆಯೋಕ್ಕೆಲ್ಲ ಬರ್ತದಲ್ಲ, ಅದಕ್ಕೆ ಸಣ್ಣ ಮಕ್ಳಿಗೆ ಪಾಠ ಮಾಡ್ತಾರಲ್ಲ, ಹಂಗೆ ಮಾಡೋದ ಅಂತ. ಅಲ್ಲ ಕಣ್ಮಗ, ಎಲ್ಲಿ ಮಾಡಿಯ ನೀನು? ಜಾಗ ಇಲ್ಲ ಪಾಠ ಮಾಡೋಕ್ಕೆ, ಏನಿಲ್ಲ. ಏನು ಮಾಡಿ ನೀನು? ಎಲ್ಲಿ ಮಾಡಿ? ಅದು ಅಲ್ಲದೆ ಯಾರು ಬಂದರವ? ಗೌರ್ಮೆಂಟ್ ಸ್ಕೂಲ್ ಅದೇ, ಅದು ಅಲ್ಲದೆ ಪಾಠ ಕೇಳಕ್ಕೆ ಬೇರೆ ಬಂದಾರ. ಉಂಕನವ, ಈ ಕಾಲದಲ್ಲೆಲ್ಲವ ಪಾಠ ಜಾಸ್ತಿಯ ಪಾಠಕ್ಕೆ ಹಾಕ್ತಾರೆ ಇಕ್ಳುನ. ಈ ಸ್ಕೂಲ್ಗೆ ಹೋದ್ರು ಅಷ್ಟೇ, ಗೌರ್ಮೆಂಟ್ ಸ್ಕೂಲಿಂದ ಬಂದಮೇಲೆ ಇಲ್ಲ ಮಾಮೂಲಿ ದೊಡ್ಡ ದೊಡ್ಡವರು ದೊಡ್ಡ ಸ್ಕೂಲ್ಗೆ ಹಾಕ್ತಾರೆ. ಸಣ್ಣ ನಮ್ಮಂಥ ಬಡವರು ಗೌರ್ಮೆಂಟ್ ಸ್ಕೂಲಿಂದ ಬಂದಮೇಲೆ ಪಾಠಕ್ಕೆ ಹಾಕ್ತಾರಲ್ಲವ. ಅದಕ್ಕೆ ಪಾಠ ಗೀಟನಾರು ಮಾಡ್ಕೊಂಡು ಹೆಂಗೋ ಕಾಲ ಕಳ್ಕೊಳ್ಳೋದ ಅಂತ. ಮಗ, ಇದು ಒಳ್ಳೆಯ ಚೆನ್ನಾಗೇ ಅದೇ. ಅಲ್ಲ ಕಣ್ಮಗ, ಯಾರು ಬಂದರವ? ಅದು ಅಲ್ಲದೆ ನಮ್ಮೊಟ್ಟಿಗೆ ಬಡವರೊಟ್ಟಿಗೆ ಪಾಠ ಮಾಡ್ತಾರಂತ ಕೇಳಕ್ಕೆ ಯಾರು ಬಂದರು? ಅಯ್ಯೋ ಮಗ, ಇದೆಲ್ಲ ಆಗದಿರೋ ಕೆಲಸ ಕತೆ, ಸುಮ್ಮನಿರು. ಯಾತಿಗೆ ತಲೆ ಕೆಡ್ಸ್ಕೊಂಡು? ಏನೋ ಒಂದು ಆಯ್ತದೆ, ನಿನ್ನ ತಲೆಗೆಲ್ಲ ಕೆಡ್ಸ್ಕೊಬೇಡ. ಪಾಠ ಮಾಡಿದ್ರೆ ಯಾರೋ ಬಂದರು ಮೊದಲೇ ಬಡವರು ಅಂತ ಬಾಯಿಗೆ ಬಂದಾಗ ಮಾತಾಡ್ತಾರೆ. ಬೇಡ ಕತೆ, ಸುಮ್ಮನಿರು. ಸುಮ್ಮನೆ ನಾನೇ ಇಲ್ಲಿ ಸಾಕಾಗಿ ಹೋಗಿವ್ನಿ, ಬೇಜಾರು ಮಾಡ್ಕೊಂಡು ನನಗೆ ರೋಸ್ ಹೋಗದೆ. ನೀನು ಬೇರೆ ಯಾತಿಗೆ ಬೇಜಾರು ಮಾಡ್ಕೊಂಡು? ಸುಮ್ಮನೆ ಬುಟ್ಟಾಕ್ ಹೋದಾಗೆ ಅಂತ ಬುಟ್ಟಾಕ್ಬಿಟ್ಟು ಹೆಂಗೋ ಅಟ್ಟಿಲಿ ಒಕ್ಕಿಗೆ ಥರ ಮಾಡ್ಕೊಂಡು, ಆಮೇಲೆ ಏನೋ ಹಿತ್ಲು ಗಿತ್ಲಲ್ಲಿ ಏನೋ ಅದು ಇದು ನೋಡ್ಕೊತಿರ್ತಿದ್ದಿಲ್ಲ, ಸೈಸ ಬರ್ದಂಗೆ ಹಂಗೆ ನೋಡ್ಕೊಂಡಿರು. ಅವ್ವ, ಪಾಠ ಮಾಡೋದೇನು ಸಂಜೆ ಗಂಟೆ ಇರಕ್ಕಿಲ್ಲ ಕಣವ. ಬರೀ ಐಕ್ಳು ಸ್ಕೂಲಿಂದ ಬರ್ತಾವಲ್ಲ, ಈ ಸ್ಕೂಲಿಂದ ಬಂದಮೇಲೆ ಒಂದು ನಾ 5 ಗಂಟೆಗೆ ಬಂದ್ರುವೆ ಒಂದು 8 ಗಂಟೆ ಅಷ್ಟೊತ್ತು ಗಂಟೆ ಕಣವ ಅಷ್ಟೇ, ಜಾಸ್ತಿ ಹೊತ್ತೇನು ಇರಕ್ಕಿಲ್ಲ. ಮಗ ಎಷ್ಟೊತ್ತಾರು ಆಗಲಿ, ಅದೆಲ್ಲ ಲೆಕ್ಕ. ಯಾರು ಬರೋರಿದ್ದರು ಮಗ? ಅವ್ರು ಬಂದ್ರುವೆ ಜಾಗ ಎಲ್ಲಿದ್ದದು? ಆಮೇಲೆ ಏನು ನೀನು ಮಾಮೂಲಿ ಒಂದು PUC ಗಿಯುಸಿ ಓದ್ಕೊಂಡಿದ್ದಿ, ಅಷ್ಟಕ್ಕೆಲ್ಲ ಸಾಕದ ಇಟ್ಟು ಪಾಠ ಹೇಳ್ಕೊಡೋಕ್ಕೆ ಸಾಕಾಕಿಲ್ಲ ಕತ್ತೀರು. ಹೇಳ್ಕೊಡೋರು ಏನು ಹೆಚ್ಚಾಗಿ ಓದಿರ್ಬೇಕಂತಲ್ಲ, ಅದು ಅಲ್ಲದೆ ಆಡ್ಕತ್ತಾರೆ. ಈ ತಿರ್ಕೆಗಳಿಗೆ ಏನು ಮಾಡೋಕ್ಕೆ ಪಾಠ ಗೀಟ ಎಲ್ಲವ ಸುಮ್ಮನೆ ಬಾಯಿ ಮುಚ್ಕೊಂಡು ಇಟ್ಟಿದ್ದೀರ್ತಾನೆಯ ಅಂತ ನೂರೆಂಟು ಮಾತಾಡ್ತಾರೆ ಮಗ. ಸುಮ್ಮನೆ ಹಾಕ್ಬೇಕವ, ಎಲ್ಲರ ಕೈಲಿ ಒಂದೊಂದು ಮಾತು ಅನ್ಸ್ಕೊಳ್ಳೋದು ಬತ್ತು. ಸುಮ್ಮನೆ ನಮ್ಮ ಪಾಡಗ್ ನಾವು ಇದ್ಬಿಟ್ರೆ ಎಷ್ಟು ವಾಸಿಕನ್ ಮಗ.
ಅವ್ರೇನವ ಹೆಂಗೆ ಬೇಕು ಹಂಗೆ ಮಾತಾಡ್ಕೊತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕಾಗದವ. ಅಕ್ಕನ ಮದುವೆ ಆಗ್ಬೇಕಾರೆ ನೋಡು, ಏನು ಬಾಯಿಗೆ ಬಂದಂಗೆ ಮಾತಾಡೋರು, ಈಗಲೂ ಹಂಗೆ ಮಾತಾಡಾರ. ಏನೋ ಅಕ್ಕ ಈಗ ಚೆನ್ನಾಗಿಲ್ವಾ, ಇವರೇನೋ ನೂರೆಂಟು ಥರ ಅಂತಾರೆ, ನೂರೆಂಟು ಮಾತಾಡ್ತಾರೆ, ಎಲ್ಲನೂ ಕಿವಿ ಕೊಟ್ಕೊಂಡು ಕೂತ್ಕೊಳಕ್ಕಾಗದವ. ನೋಡವ, ನೀನಾರು ಏನಾರು ನನಗೆ ಏನಾರು ಸಪ್ಕೆ ಕೊಟ್ಟು ಮಾಡಿದ್ರೆ ಏನಾರು ಮಾಡ್ಬೋದು, ನಿನಗೂ ಹೊಸಿ ಸಹಾಯ ಆದಂಗೆ ಆಯ್ತದೆ. ನಮ್ಮ ಸುಮ್ಮನೆ ನಾನು ಹೊಟ್ಟೆ ಕೂತೀನಿ, ನೀನೇನು ಮಾಡೋದು? ಹೆಂಗೋ ಸಾಲ ಗೀಲ ಎಲ್ಲ ಮಾಡ್ಕೊಂಡಿದ್ದೀಯಲ್ಲ, ನನ್ನ ಮನೆಗಿನ ಖರ್ಚುಕಾರು ಕಾಸು ಮಾಡ್ಕೊಂಡ್ರೆ ನಿನ್ನ ದುಡ್ಡು ಸಾಲಗಿಲ್ಲ ತೀರ್ಸಕ್ಕಾಯ್ತದೆ. ಎಲ್ಲಕ್ಕೂ ನಿನ್ನ ಕೈಲಿ ನೆಚ್ಕೋಬೇಕು. ಬರೋದು 150 ರೂಪಾಯಿ 200 ರೂಪಾಯಿಗೆ ಎತ್ತಗಂತ ಹೊಡೆದಾಡಿ ನೀನು. ನೋಡವ, ಜನಗಳೇನೋ ಆಡ್ತಾರೆ, ನೋಡು ನೀನು ನೋಡು, ಅವ್ರು ಏನು ಚೆನ್ನಾಗಿದ್ರು ಆಡ್ತಾರೆ, ಚೆನ್ನಾಗಿಲ್ಲ ಅಂದ್ರು ಆಡ್ತಾರೆ, ಉಂಡ್ರು ಆಡ್ತಾರೆ, ತಿಂದ್ರು ಆಡ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ನೀನು. ಹೇಳವ ನೀನು. ಅಲ್ಲ ಕಣ್ ಮಗ, ನನ್ನ ಮಗಳು ಪಾಠ ಮಾಡೋಕೆ ಹೋಯ್ತಾಳೆ ಅಂದರೆ ನನಗೆ ಆಸೆ ಇರೋಕ್ಕಿಲ್ವಾ? ಏನು ಸ್ಕೂಲ್ಗೆ ಹೋಯ್ತಾರಲ್ಲ ಹಂಗ? ಓ ಹಂಗೆ ಮಾಡಕ ಮಗ, ಸರಿ, ಎಲ್ಲವ ಚೆನ್ನಾಗಿ ಅದೇ. ಎಲ್ಲಿ ಪಾಠ ಮಾಡಿ ಈ ಜಾಗ ಇಲ್ವಲ್ಲ? ಅವ ಸ್ಕೂಲ್ ಬಿಟ್ಟ ಮೇಲೆ ಸ್ಕೂಲ್ ತವೇ ಮಾಡಿದ್ರೆ. ಅಲ್ಲ ಕಣ್ ಮಗ, ಈ ಸ್ಕೂಲಲ್ಲಿ ಏನು ಒಪ್ಕೊಂಡಾರ? ಏ ಸುಮ್ಮನಿರು, ಆಡ್ತಾರೆ ಕೆಲಸ ಕತೆ. ಇಲ್ಲ ಕಣವ, ಸರ್ ಎಲ್ಲ ನಮ್ಮ ಸರ್ಗಳೇ ಅಲ್ವಾ, ನಮಗೆ ಪಾಠ ಮಾಡ್ತಿದ್ದವ್ರೆ ತಾನೇ. ಏನಾರು ಕೇಳ್ಕೊಂಡ್ರೆ ಏನಾದ್ರು ಪರ್ಮಿಷನ್ ಕೊಡ್ತಾರೆ ಕಣವ, ಏನಾರು ನೋಡೋಕಾಯ್ತದೆ. ಅವ್ರು ಏನಾರು ಪರ್ಮಿಷನ್ ಕೊಟ್ಟರೆ ಹೋಗಿ ಬೇಕಾರೆ ಇದು ಮಾಡೋಕ್ಕಾಯ್ತದೆ. ನೋಡು ನೀನುವೇ ಒಂದ್ಸರಿ ನಾನು ಕೇಳ್ತೀನಿ ಸರ್ನ, ಪುಟ್ಟಿ ಗಿಟ್ಟಿ ತಿಮ್ಮನ್ನ ಕರ್ಕೊಬರಕ್ಕೆ ಹೋಯ್ತೀನಲ್ಲ, ಆಗ ಬೇಕಾದ್ರೆ ಕೇಳಿ ನೋಡ್ತೀನಿ. ಅವರು ಪರ್ಮಿಷನ್ ಕೊಟ್ಟರೆ ಅಲ್ಲೇ ಮಾಡ್ಬೋದು, ಇಲ್ಲಾಂದರೆ ಹಳ್ಳಿ ಕಟ್ಟೆ ಅದಲ್ಲ ಅಲ್ಲೆಲ್ಲ ಮಾಡ್ಬೋದು. ಇಲ್ಲ ದೇವಸ್ಥಾನದಲ್ಲಿ, ಅಲ್ಲಿ ದೇವಸ್ಥಾನ ಅದಲ್ಲ ಗುಡಿ, ಇದು ಯಾವ ಗುಡಿ, ಮಾರಿ ಗುಡಿ ಅದಲ್ಲ, ಅಥವಾ ಪಾಠ ಎಲ್ಲ ಮಾಡ್ಬೋದು ಕಣವ. ನೋಡು ಮಗ, ಹಳ್ಳಿ ಕಟ್ಟೆ ಮಾಡೋಕ್ಕಾಗದ, ಗಂಡೆಕ್ಲೆಲ್ಲ ಕೂತಿರ್ತಾರೆ, ಆಮೇಲೆ ಗಂಡಸ್ರು ಗಿಂಡಸ್ರು ಎಲ್ಲ ಇರ್ತಾರೆ, ಬೇಡ ಅಲ್ಲಿ ಜನ ಮನೆ ಓಡಾಡೋ ಜಾಗ ಅವರೆಲ್ಲ ಇರ್ತಾರೆ. ಆಮೇಲೆ ನಿಮ್ಮ ಅಪ್ಪನಿಗೆ ನಿಮ್ಮ ಮಗಳು ನೋಡಿ ಹೆಂಗೆ ನಿಂತವಳೆ ಅಂತಂದರೆ ಅದಕ್ಕೂ ಕುಡ್ಕೊಬಂದು ಅದಕ್ಕೂ ಬೈತಾನೆ, ಜಗಳ ಆಡ್ತಾನೆ. ಬೇಡ ಕಣ್ ಮಗ, ಅಲ್ಲಿ ಅಲ್ಲಿ ಬೇಡ ಕತೆ. ಏನೋ ಮಾರಿ ಗುಡಿ ತಗೋ, ಅಲ್ಲೇನು ಮಾಡಕ್ಕೆ ಬಿಟ್ಟಾರೋ ಇಲ್ವೋ ಕಣೆ ಗೊತ್ತಿಲ್ಲ, ಅವ್ರೇನು ಮಾಡೋರೋ ಕಣೆ ಗೊತ್ತು, ದೇವಸ್ಥಾನದಲ್ಲಿ ಏನು ಮಾಡೋರೋ ಗೊತ್ತಿಲ್ಲ. ಅವ ಚಾವಡಿ ಅದಲ್ಲ, ಚಾವಡಿ ಕಟ್ಟೆ ಅಲ್ಲಿ ಮಗ ಅಲ್ಲೆಲ್ಲ ಬಿಡೋದು ಕಷ್ಟ ಕಣ್ ಮಗ. ಆಮೇಲೆ ಜನಗಳೆಲ್ಲ ಅಲ್ಲೇ ಕೂತ್ಕೊಂಡು ಮಾತಾಡ್ತಿರ್ತಾರಲ್ಲವ, ಅಲ್ಲಿ ಹೆಂಗೆ ಪಾಠ ಮಾಡಿಯ ನೀನು? ಪಾಠ ಮಾಡೋಕ್ಕಾಗದ ಅಲ್ಲಿ? ಅದು ವಯಸ್ಸು ಬಂದಿರೋಳು ನೀನು, ವಯಸ್ಸು ಬಂದಿರೋ ಗಂಡ ಪೋಲಿ ಐಕ್ಳೆಲ್ಲ ಇರ್ತವೆ, ಅಲ್ಲಿ ಬೇಡ ಕತೆ. ನೋಡು, ಏನು ನೀನಿಷ್ಟು ಆಸೆ ಪಡ್ತಿದ್ದೀಯಲ್ಲ, ಏನೋ ನೀನು ಓದೋಕೆ ಆಸೆ ಇತ್ತು, ಓದ್ಸೋಕೆ ಆಗಲಿಲ್ಲ, ಇದನ್ನಾರು ಮಾಡುವಂತೆ ನೋಡೋಕೈತೆ ತಕೋ. ತಿಮ್ಮನು ಪುಟ್ಟಿನೂ ಕರ್ಕೊಬರಕ್ಕೆ ಹೋಯ್ತಿದ್ದೀರ ಸ್ಕೂಲ್ಗೆ, ಆಗ ಒಂದ್ಸಲ ಕೇಳಿ ನೋಡು, ಏನಾದ್ರು ಅವಕಾಶ ಕೊಟ್ಟರೆ ಏನೋ ಅಲ್ಲೇ ಮಾಡುವೆ, ಇಲ್ಲ ಅಂದರೆ ಬುಟ್ಟಾಕುವೆ ಅತ್ತಾಗೆ. ಇಲ್ಲ ಕಣವ, ಬುಟ್ಟಾಕ ಕೈಕಿಲ್ಲ, ನೀನೊಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ, ಏನಾರು ಆಗಲಿ ಹೆಂಗಾರು ಮಾಡೋಕೈತದೆ. ಅಲ್ಲ ಕಣ್ ಮಗ, ಇನ್ನೆಲ್ಲಿ ಮಾಡಿಯ ನೀನು? ಇನ್ನೆಲ್ಲಿ ಜಾಗ ಐತದು? ಏನ ಮಟ್ಟಿ ಮುಂದೆ ಜಾಗ ಐತದ? ಅಲ್ಲೂ ಇಲ್ಲ. ಇನ್ನು ಹಿತ್ಲಲ್ಲಿ ಮಾಡಿಯಾ? ಅಲ್ಲಿ ನೋಡ್ರೆ ಅದು ಇದು ಹಾಕಕ್ ಕೂತಿದ್ದೀವಿ, ಇನ್ನೆಲ್ಲಿರೋದು ಜಾಗ? ಇನ್ನು ಎಲ್ಲೂ ಇಲ್ಲ ಕತೆ. ಸುಮ್ಮನೆ ಹೋಗ್ಲಿ, ಕಳಿಸ್ಬಿಟ್ಟಾರ ಪಾಠ ಕೇಳಕ್ಕೆ, ಹಟ್ಟಿ ಕಳಿಸ್ಬಿಟ್ಟಾರ ಹೇಳೋ ರೈಟ್ಲನ್ನ.
ನಮ್ಮ ಸರಿ, ಅವೆಲ್ಲ ಸರಿ. ಪಾಠ ಕೇಳಕ್ಕೆ ಯಾರು ಬಂದರು ಸರಿ ಮಗ? ಅದು ಬೇರೆ ಕಾಸು ಅಂತಿದ್ದಿ, ಕಾಸು ಕೊಟ್ಬಿಟ್ಟು ಯಾರವ ಬಂದರು? ಫ್ರೀಯಾಗಿ ಹೇಳ್ಕೊಡ್ತೀನಿ ಅಂದರೆ ಬರೋಕೆ ಕಷ್ಟ ಈ ಕಾಲದಲ್ಲಿ. ಏನು ನೋಡೋಕೈತದೆ ಬಿಡವ. ಒಂದು 2-3 ದಿವಸ ಯಾರು ಕೇಳದ ಮಟ್ಟದ, ಯಾ ಸ್ಕೂಲ್ಗೆ ಹೋಗ್ತಾಳ ಐಕ್ಳು, ರೊಟ್ಟಿ ತಗೋ ಹೋಗದ, ಸೇರಿಸಿ ಪಾಠ ಮಾಡ್ತೀವಿ ಅಂತ ಕೇಳಕೈತದೆ. ಅಲ್ಲ ಕಣ್ಮಗ, ಎಲ್ಲರ ಮನೆ ಬಾಗ್ಲಿಗೆ ಭಿಕ್ಷೆ ಕೇಳಂಗೆ ಹೋದಿಯಾ? ಎಲ್ಲರ ಬಾಗ್ಲು ಮುಂದಕ್ಕೆ ಕಳಿಸಿ ಕಳಿಸಿ ಅಂತ ಒಬ್ರು ಕಳಿಸಾರ? ಅವ ಪಾಠ ಹೇಳ್ಕೊಡಕ್ಕೆ ಹಿಂಗೆ ಅಂತಿದ್ದಿಲ್ಲ ನೀನು ಭಿಕ್ಷೆ ಅಂತ, ಅದು ಹೆಂಗದದು? ಏ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ ಕತೆ. ಅವ್ರು ಕಳಿಸಿದ್ರೇನೋ ಸರಿ, ಪಾಠ ಮಾಡೋಕ್ಕೆ ಕಾಸು ಕೊಟ್ಬಿಟ್ಟು ಯಾರವ ಕಳಿಸರು? ಅಲ್ಲ ಕಣವ, ನಾವು ಇನ್ನೂ ಶುರುನೇ ಮಾಡಿಲ್ಲ, ಆಗಲೇ ಮುಂದಕ್ಕೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆದದು ಆಗಲ್ವೋ ಅಂತ. ಹೊಸಿಯ ಒಳ್ಳೇದಾಗಿ ಒತ್ತೆ ಮಾಡೋದ ನೋಡೋಕಾಯ್ತದೆ. ನಮ್ಮ ಮನೆ ಬರ ಏನಾದ್ರು ಚೆನ್ನಾಗಿದ್ರೆ ಏನಾದ್ರು ಮಾಡ್ಕೋಬೋದು ಕಣವ, ಏನಾದ್ರು ಆಯ್ತದೆ. ಅದೇನೋ ಕಣ್ಮಗ, ನನಗೆ ಮಾತ್ರ ಇದ್ರ ಮೇಲೆ ನಂಬಿಕೆ ಇಲ್ಲ. ಸರಿ, ಎಷ್ಟೆಷ್ಟು ತಗೊಂಡವರು, ಎಷ್ಟೆಷ್ಟು ತಗೊಳ್ಳೋದು ದುಡ್ಡ? ಅದೇ ಕಣವ, ಒಂದು ಐಕ್ಳು ಇದ್ರೆ ಒಂದು ಒಂದು ಯಾವ್ದಾರು ಒಂದು ಐಕ್ಳಿಗೆ ಹೇಳ್ಕೊಟ್ರೆ ಒಂದು ತಿಂಗ್ಳಿಗೆ ಒಂದು 200 ರೂಪಾಯಿಂದ 400, 500 ಹಾಗೆ. ಅದನ್ನ ಊರ ಮೇಲೆ ಆಮೇಲೆ ಹೆಂಗೆ ಹೇಳ್ಕೊಡ್ತೀವಿ ಅದ್ರ ಮೇಲೆ ಕಾಸು ಜಾಸ್ತಿ ಆಗೋದು ಕಣವ. ಏ ಹೋಗು ಮಗ, ಯಾರು ಬಂದರು ನಮ್ಮ ಊರಲ್ಲಿ ಅಷ್ಟು ಕೊಟ್ಬಿಟ್ಟು ಏನು 300, 400, 500 ಎಲ್ಲ ಕೊಟ್ಬಿಟ್ಟು ಬಂದಾರ? ಅವ ನೋಡಕ್ಕಾಯ್ತದೆ. ಒಂದ್ಸರಿ ಮಾಡಿ ನೋಡದ ಕಣವ, ಏನಾರು ಇದು ಒಳ್ಳೇದಾಗ್ಬಿಟ್ರೆ ಎಷ್ಟು ಮನೆ ಸರಿ ಆಯ್ತದೆ ಕಣವ. ಕಾವೇರಿ, ನಂಗೆ ಗೊತ್ತು ನಿನ್ನ ಮನೆಗೆ ಹೊಡೆದಾಡ್ತಿದ್ದೀ ಅಂತ. ಆದರೆ ಅವ ನೀನು ಹಿಂಗೆ ಅಂದ್ಬಿಟ್ರೆ ಬೇರೆ ಯಾರು ಮಾಡೋರು? ನೋಡು, ಒಂದೇ ಒಂದ್ಸಲ ನೋಡು, ಇನ್ನೊಂದು ತಿಂಗಳು ಗಂಟ ಆಮೇಲೆ ಬೇಕಾದ್ರೆ ಏನಾರು ನೋಡಕ್ಕಾಯ್ತದೆ ಕಣವ. ಅಲ್ಲ ಕಣ್ ಕಾವೇರಿ, ಅದು ಯಾಕಂಗೆ ಆಡ್ತಿದ್ದೀಯ ನೀನು? ಏ ನೋಡವ, ಹಂಗೆ ಅನ್ಬೇಡ, ನೋಡು. ಸರಿ ಕಣ್ ತಕೋ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಮೊದಲು ಸರ್ ನಾವು ಕೇಳ್ಕಬ, ಆಮೇಲೆ ಬೇಕಾದ್ರೆ ನೋಡಿ ಮಾಡೋಕ್ಕಾಯ್ತದೆ. ಸರಿ ಕಣವ, ನೀನು ಇಷ್ಟ ಅಂದಲ್ಲ ಸಾಕು ಬಿಡು, ಇನ್ನು ಮುಂದಕ್ಕೆ ನಾನು ನೋಡ್ಕೊತೀನಿ. ಅಲ್ಲ ಕಣ್ಮಗ, ಪಾಠ ಮಾಡಿದ್ರೆ ಅದೇ ಸಿಲೇಟು, ಬಳಪ, ಪೆನ್ನು, ಬುಕ್ಕು, ಬ್ಯಾಗು ಗೀಗು ಎಲ್ಲ ಬೇಡವಾ? ಏ ಬಿಡವ, ಅವೇನು ಜಾಸ್ತಿ ಏನು ಆಯ್ಕಿಲ್ಲಕತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಅದೇನು ಜಾಸ್ತಿ ಆಯ್ಕಿಲ್ಲ ಬಿಡು, ಆಮೇಲೆ ಬೇಕಾದ್ರೆ ನೋಡ್ಕೊಳಕೈತದೆ. ಮಗ ಏನಾರು ಒಳಗಿಲ್ಲದ ಆಗ್ಬಿಟ್ರೆ ಬೇಕಾ ನಾನೊಂದು 500,000 ಸಾಲ ಮಾಡಿಕೊಟ್ಟನು, ಅದೇನು ಸಿಲೇಟು ಗಿಲೇಟು ಬುಕ್ಕು ಪೆನ್ನು ಅದೆಲ್ಲ ತಗೊಳ್ಳುವಂತೆ. ಸರಿ ಕಣವ, ನೀನು ಇಷ್ಟು ಒಪ್ಕೊಂಡೆಲ್ಲ ಸಾಕು ಬಿಡವ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.